ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ನಮಸ್ಕಾರ ಮತ್ತು SamrudhiVlogs ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಮನೆ ಮದ್ದು ಏನಂದರೆ, ಮನೆಯಲ್ಲೇ ನಾನೊಂದು ಸ್ಕ್ರಬ್ ಮಾಡೋದನ್ನು ಹೇಳ್ತೀನಿ. ಇದು ತುಂಬಾ ಸುಲಭ. ಆಮೇಲೆ ಇದು ಮನೆಯಲ್ಲೇ ನಿಮ್ಮ ಮನೆಯಲ್ಲಿ ಇರುವಂಥ ಪದಾರ್ಥದಿಂದ ಸ್ಕ್ರಬ್ ಮಾಡ್ಕೋಬೋದು. ಇದನ್ನು ನೀವು ಸ್ಕ್ರಬ್ ಮಾಡಿದಾದಮೇಲೆ ನಿಮಗೆ ಗೊತ್ತಾಗ್ತದೆ, ಸ್ಕಿನ್ ಬ್ರೈಟ್ ಸಹ ಆಗ್ತದೆ, ಆಮೇಲೆ ಗ್ಲೋ ಆಗ್ತದೆ. ಇದಕ್ಕೆ ಏನು ಬೇಕು ಅಂತ ನಾನು ಹೇಳ್ತೀನಿ. ಆಮೇಲೆ ನನ್ನ ವಿಡಿಯೋ ಯಾರು ಫಸ್ಟಿಗೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ ಮರೆಯದೆ ಪ್ರೆಸ್ ಮಾಡಿ. ಇವಾಗ ಏನಂದರೆ, ಫಸ್ಟು 1ರಿಂದ 2 ಟೀ ಸ್ಪೂನಷ್ಟು ಮೈಸೂರು ದಾಲ್. ಮೈಸೂರು ದಾಲ್ ಅಂದರೆ ಕೆಂಪು ಆರೆಂಜ್ ಕಲರ್ದ ಬೇಳೆ ಇರುತ್ತಲ್ಲ, ಆ ಬೇಳೆ, ಚೆನ್ನಾಗಿ ಬೇಳೆನಂತ ಹೇಳ್ತಾರೆ, ಮಸೂರು ದಾಲ್ ಅಂತೂ ಹೇಳ್ತಾರೆ. ಅದನ್ನು 1ರಿಂದ 2 ಸ್ಪೂನಷ್ಟು ಒಂದು ಬಟ್ಲಲ್ಲಿ ಹಾಕ್ಕೊಂಡ್ಬಿಟ್ಟು ಫಸ್ಟ್ ನೀರಿಂದ ವಾಶ್ ಮಾಡ್ಕೊಂಬಿಡಿ. ವಾಶ್ ಮಾಡ್ಕೊಂಡು ಆದಮೇಲೆ ಅದಕ್ಕೆ ಮಿಲ್ಕ್, ರಾ ಮಿಲ್ಕನ್ನು ಹಾಕಿ ಒಂದು 10 ನಿಮಿಷ ಬಿಟ್ಬಿಡಿ. 10 ನಿಮಿಷ ಬಿಟ್ಟಾದಮೇಲೆ ನೀವು ಮಿಕ್ಸಿಯಲ್ಲಿ ಪೌಡ್ರ್ ಮಾಡ್ಕೊಂಬಿಡಿ. ಪೌಡ್ರಲ್ಲ, ರುಬ್ಕೊಂಬಿಡಿ. ಒಂದು ಸ್ವಲ್ಪ ತರ್ತರಿಯಾಗಿ ರುಬ್ಕೊಂಬಿಡಿ. ಅದು ಫುಲ್ ನೈಸು ಅನ್ಬೇಕಾಗಿಲ್ಲ, ತರ್ತರಿಯಾಗಿ ರುಬ್ಕೊಂಬಿಟ್ರೆ ಆಯಿತು. ಪೇಸ್ಟ್ ಅದಕ್ಕೆ ಬಂದರೆ ಸಾಕು, ತರ್ತರಿಯಾಗಿರಲಿ. ಆಮೇಲೆ ಅದನ್ನೇ ನೀವು ಮುಖಕ್ಕೆ ಸ್ಕ್ರಬ್ ಮಾಡ್ಬೋದು. ಸ್ಕ್ರಬ್ ಥರ ಯೂಸ್ ಮಾಡಿದರೆ ನಿಮ್ಮ ಸ್ಕಿನ್ನಲ್ಲಿ ಹಾಲಿನಿಂದ ಕ್ಲೆನ್ಸಿಂಗು ಆಗ್ತದೆ. ಆಮೇಲೆ ಈ ಚೆನ್ನಂಗಿ ಬೇಳೆ ಇದೆಯಲ್ಲ, ಇದರಿಂದ ನಿಮ್ಮ ಸ್ಕಿನ್ ವೈಟ್ ಬ್ರೈಟ್ ಆಗ್ತದೆ. ಬೇಕಿದ್ರೆ ಟ್ರೈ ಮಾಡಿ ನೋಡಿ. ಈ ಸ್ಕ್ರಬ್ ಮಾಡಿಕೊಂಡು ನಿಮ್ಮ ಮುಖ ತೊಳ್ಕೊಂಡ್ರೆ ಸಾಕು, ನಿಮ್ಮ ಸ್ಕಿನ್ನಲ್ಲಿ ಎಷ್ಟು ನೀವು ಬ್ಯೂಟಿ ಪಾರ್ಲರ್ಗೆ ಹೋಗಿ ನೀವು ಫೇಶಿಯಲ್ ಮಾಡಿಸ್ಕೊಳ್ಳೋಕಿನ ಚೆನ್ನಾಗಾಗ್ತದೆ. ಇದನ್ನು ಟ್ರೈ ಮಾಡಿ ನೋಡಿ. ಆಮೇಲೆ ಇದೇ ಥರ ಮತ್ತೆ ಉಪಯುಕ್ತ ಮಾಹಿತಿಯನ್ನು ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ತೀನಿ. ಈ ವಿಡಿಯೋ ಇಷ್ಟವಾದರೆ ಮರೆಯದೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋದೊಂದಿಗೆ ಮುಕ್ತಾಯ ಮಾಡ್ತಾ ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು.